ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಅರ್ಜುನನು ವೃಷಸೇನನನ್ನು ಕೊಂದುದು ಎಂಬ 90ನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ನಕುಲನು ಅಶ್ವಹೀನನಾದುದನ್ನು, ಕೃಷ್ಣನು ಬಾಣಗಳಿಂದ ಗಾಯಪಟ್ಟಿರುವುದನ್ನು ನೋಡಿ ಅರ್ಜುನನು ವೃಷಸೇನನನ್ನು ಎದುರಿಸಿದನು. ಕರ್ಣಪುತ್ರನು ಧೈರ್ಯದಿಂದ ಎದುರಿಸಿ ಬಂದನು. ಆಹ ಮಹಾರಥರಿಬ್ಬರು ಒಬ್ಬರನ್ನೊಬ್ಬರು ಎದುರಿಸಿ ನಿಂತು ರಭಸದಿಂದ ಅನೇಕ ಬಾಣಗಳನ್ನು ಪ್ರಯೋಗಿಸಿದರು. ಕರ್ಣಪುತ್ರನು ಅಟ್ಟಹಾಸದಿಂದ ಗರ್ಜಿಸುತ್ತಾ ಕ್ರೂರ ಬಾಣಗಳಿಂದ ಅರ್ಜುನನ ಎಡದ ಭುಜಕ್ಕೆ ಹೊಡೆದನು. ಕೃಷ್ಣನನ್ನು 9 ಬಾಣಗಳಿಂದ ಹೊಡೆದು ತಿರುಗಿ ಪಾರ್ಥನ ಮೇಲೆ 10 ಬಾಣಗಳನ್ನು ಪ್ರಯೋಗಿಸಿದನು. ಮೊದಲೇ ಕರ್ಣಪುತ್ರನ ಪ್ರಹಾರಕ್ಕೆ ಕೋಪಗೊಂಡು ಆತನನ್ನು ಕೊಲ್ಲುವ ಉದ್ದೇಶದಲ್ಲಿದ್ದ ಅರ್ಜುನನು ಈಗ ಆ ಸಂಕಲ್ಪವನ್ನು ಮತ್ತಷ್ಟು ದೃಢಪಡಿಸಿಕೊಂಡು ಮುಖದಲ್ಲಿ ತ್ರಿಶೂಲದಂತೆ ಹುಬ್ಬನ್ನು ಗಂಟಿಕ್ಕಿದನು. ಅಂತಕ ವೈರಿಯಾದ ರುದ್ರನನ್ನು ಕೂಡ ಬಿಲ್ಲಿನಿಂದ ಹೊಡೆದ ಆ ಅರ್ಜುನನು ಕೆಂಪೇರಿದ ಕಣ್ಣುಗಳೊಡನೆ ಗಟ್ಟಿಯಾಗಿ ನಗುತ್ತಾ ಕರ್ಣ, ದುರ್ಯೋಧನ, ದ್ರೋಣಪುತ್ರರೇ ಮೊದಲಾದ ಎಲ್ಲ ಕೌರವ ವೀರರನ್ನು ಕುರಿತು, ಓ ಕರ್ಣ, ಈಗ ನೀನು ನೋಡುತ್ತಿರುವಂತೆಯೇ ನನ್ನ ತೀಕ್ಷ್ಣ ಬಾಣಗಳಿಂದ ನಿನ್ನ ಮಗನಾದ ವೃಷಸೇನನನ್ನು ಪರಲೋಕಕ್ಕೆ ಕಳುಹಿಸುವೆನು ನೋಡು. ಹಿಂದೆ ನನ್ನಿಂದ ಅಗಲಿ ಹೋಗಿ ಅಸಹಾಯನಾಗಿ ನಿಮ್ಮ ಕೈಗೆ ಒಂಟಿಯಾಗಿ ಸಿಕ್ಕಿಬಿದ್ದ ನನ್ನ ವೀರ ಕುಮಾರನಾದ ಅಭಿಮನ್ಯುವನ್ನು ನೀವೆಲ್ಲರೂ ಸೇರಿ ಅಧರ್ಮದಿಂದ ಕೊಂದುದಕ್ಕಾಗಿ ನೀವು ಎಲ್ಲ ಜನಗಳ ಅಪವಾದಕ್ಕೀಡಾದಿರಿ. ಈಗ ನಾನು ನಿಮ್ಮೆಲ್ಲರ ಮುಂದೆಯೇ ನಿನ್ನ ಮಗನನ್ನು ಕೊಲ್ಲುವೆನು. ಓ ರಥಿಕರೇ, ಶಕ್ತಿಯಿದ್ದರೆ ಈಗ ನೀವು ಈ ಕರ್ಣಪುತ್ರನನ್ನು ನನ್ನ ಕೈಯಿಂದ ರಕ್ಷಿಸಿಕೊಳ್ಳಬಹುದು. ಕರ್ಣ, ಪುತ್ರ ಮರಣದಿಂದ ಬುದ್ಧಿ ಭ್ರಮೆಗೊಂಡ ನಿನ್ನನ್ನು ನಾನು ಶೀಘ್ರದಲ್ಲಿ ಕೊಲ್ಲುವೆನು. ದುರ್ಯೋಧನನ ಆಶ್ರಯದಿಂದ ಕೊಬ್ಬಿ ಕಲಹಕಾರಣನಾಗಿರುವ ನಿನ್ನನ್ನು ಈ ಯುದ್ಧದಲ್ಲಿಯೇ ಸಂಹರಿಸದೆ ಬಿಡುವವನಲ್ಲ. ಯಾವನ ದುರ್ನೀತಿಯಿಂದ ಇಷ್ಟೊಂದು ಮಹಾಕ್ಷಯ ಉಂಟಾಯಿತು. ಪುರುಷಾಧಮನಾದ ಆ ದುರ್ಯೋಧನನನ್ನು ಇದೇ ಯುದ್ಧದಲ್ಲಿ ಭೀಮಸೇನನು ಕೊಲ್ಲುವನು ಎಂದನು. ಹೀಗೆ ಹೇಳಿ ಅರ್ಜುನನು ತನ್ನ ಬಿಲ್ಲನ್ನೆತ್ತಿ ತೀಕ್ಷ್ಣ ಬಾಣಗಳನ್ನು ಪ್ರಯೋಗಿಸತೊಡಗಿದನು. ಆಗ ಅರ್ಜುನನು ಗಟ್ಟಿಯಾಗಿ ನಗುತ್ತಾ 10 ಬಾಣಗಳನ್ನು ಆತನ ಮರ್ಮಸ್ಥಾನಗಳಿಗೆ ಹೊಡೆದು ಕ್ರಮವಾಗಿ 4 ಬಾಣಗಳಿಂದ ಆ ವೃಷಸೇನನ ಬಿಲ್ಲನ್ನು, 2 ಕೈಗಳನ್ನು, ತಲೆಯನ್ನು ಕತ್ತರಿಸಿಬಿಟ್ಟನು. ಆಗ ಆ ಕರ್ಣ ಕುಮಾರನು ವೃಷಸೇನನು ಕೈ ಮುರಿದು ತಲೆ ಕಡಿದು ಪುಷ್ಪಿತವಾದ ಸಾಲ ವೃಕ್ಷಕ್ಕೆ ಸಿಡಿಲು ತಾಗಿದಾಗ ಅದು ಕಳೆ ಮುರಿದು ಬೀಳುವಂತೆ ರಥದಿಂದ ನೆಲಕ್ಕೆ ಬಿದ್ದನು. ಆಗ ಕರ್ಣನು ಪುತ್ರ ವಧೆಗಾಗಿ ವ್ಯಸನದಿಂದ ಸ್ವಲ್ಪ ಹೊತ್ತು ರೋದಿಸಿ ತಿರುಗಿ ಕೋಪದಿಂದ ತನ್ನ ರಥವನ್ನು ಕಿರೀಟಿಯ ರಥಕ್ಕೆ ಎದಿರಾಗಿ ಬಿಟ್ಟನು. ಇದು 90ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.